ನಮಸ್ಕಾರ, ನಾನು ಬಿ.ಎಂ. ಭಟ್, ಕರ್ನಾಟಕ ರಾಜ್ಯ ಬೀಡಿ ಕಾರ್ಮಿಕರ ಫೆಡರೇಷನ್ನ ಮುಖಂಡ. ಇವತ್ತು ಬೀಡಿ ಕಾರ್ಮಿಕರಿಗೆ ವೇತನ ಎಷ್ಟು ಅಂತ ಹೇಳುವಂಥದ್ದೇ ಭಾರಿ ಗೊಂದಲವಾದಂತಹ ವಾತಾವರಣದಲ್ಲಿದೆ. ಒಂದು ಕಡೆಯಲ್ಲಿ ಸರ್ಕಾರ ಕನಿಷ್ಠ ಕೂಲಿಯನ್ನು ನಿಗದಿಪಡಿಸ್ತದೆ, ಇನ್ನೊಂದು ಕಡೆಯಲ್ಲಿ ಮಾಲಕರು ಅವರದ್ದೇ ಆದಂಥ ಮಜೂರಿಯನ್ನು ಕೊಡ್ತಾ ಕಾರ್ಮಿಕರನ್ನು ಶೋಷಿಸ್ತಾ ಇದ್ದಾರೆ. ಪ್ರತಿ 5 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಮಾಡುವಂಥದ್ದು ನಮ್ಮ ಕನಿಷ್ಠ ಕೂಲಿ ಕಾಯ್ದೆಯ ಅಡಿಯಲ್ಲಿ ಬರುವಂಥ ಒಂದು ನಿಯಮ. ಅದಕ್ಕೆ ಬೇಕಾಗಿ 5NA section ಪ್ರಕಾರ ಒಂದು ಸಮಿತಿಯೆಲ್ಲ ಆಗ್ತದೆ. ಈಗ ಬೀಡಿ ಕಾರ್ಮಿಕರಿಗೆ ಕಳೆದ 17ನೇ ಇಸ್ವಿಯಲ್ಲಿ, 2017ನೇ ಇಸ್ವಿಯಲ್ಲಿ 5NA committee ಆಗಿತ್ತು. 1-4-2018ರಿಂದ ಕನಿಷ್ಠ ವೇತನವನ್ನು ಪರಿಷ್ಕರಿಸಲಾಗಿತ್ತು. ಬೀಡಿ ಮಾಲಕರ ಪ್ರತಿನಿಧಿಗಳಿದ್ದರು, ಬೀಡಿ ಕಾರ್ಮಿಕರ ಪ್ರತಿನಿಧಿಗಳಿದ್ದರು, ಸರ್ಕಾರದ ಪ್ರತಿನಿಧಿಗಳಲ್ಲಿ ಇದ್ದುಕೊಂಡು ಪರಿಷ್ಕರಿಸಿ ಸರ್ವಾನುಮತದಿಂದ ಪ್ರತಿ 1000 ಬೀಡಿಗೆ 210 ರೂಪಾಯಿ ಕನಿಷ್ಠ ಕೂಲಿ, ಅದೇ ರೀತಿಯಲ್ಲಿ ಹೆಚ್ಚುವರಿ ಬೆಲೆ ಏರಿಕೆಗೆ ಅನುಗುಣವಾಗಿ ಹೆಚ್ಚಿಗೆ ಆಗುವಂತಹ ಗ್ರಾಹಕ ಸೂಚ್ಯಂಕದ ಪ್ರತಿ ಹೆಚ್ಚುವರಿ ಅಂಶಕ್ಕೆ 4 ಪೈಸೆಯಾಗಿ ತುಟ್ಟಿ ಭತ್ಯೆ ಅಂತ ಹೇಳುವಂಥದ್ದನ್ನು ತೀರ್ಮಾನ ಮಾಡಿ ಸರ್ಕಾರಕ್ಕೆ ಕಳಿಸಿಕೊಡ್ಲಿಕ್ಕಾಗಿತ್ತು. ಸರ್ಕಾರ ಅದನ್ನು ಗಜೆಟ್ ಪಬ್ಲಿಕೇಶನ್ ಮಾಡಿ ಆದೇಶ ಮಾಡಿತ್ತು. ಆ ಪ್ರಕಾರ 210 ರೂಪಾಯಿ ಕನಿಷ್ಠ ಕೂಲಿ ಪ್ಲಸ್ 10 ರೂಪಾಯಿ 52 ಪೈಸೆ ತುಟ್ಟಿ ಭತ್ಯೆ, ಈ 4 ಪೈಸೆ ಹಾಗೆ ಒಟ್ಟು 220 ರೂಪಾಯಿ 52 ಪೈಸೆ ಸಂಬಳ ಸಿಗಬೇಕಾಗಿತ್ತು 1-4-2018ರಿಂದ. ಇದು ಕಳೆದ ಸರ್ಕಾರ ಮಾಡಿದಂಥದ್ದು. ಆಮೇಲೆ ಚುನಾವಣೆ ಬಂತು, ಸರ್ಕಾರ ಬದಲಾಯಿತು. ಸರ್ಕಾರ ಬದಲಾದ ಮೇಲೆ ಈ ಕನಿಷ್ಠ ಕೂಲಿ ಜಾರಿ ಮಾಡುವಂಥ ಜವಾಬ್ದಾರಿಯನ್ನು ಬಂದ ಸರ್ಕಾರ ಒಪ್ಪಿಕೊಳ್ಳೂ ಇಲ್ಲ, ಮಾಡಿಕೊಳ್ಳೂ ಇಲ್ಲ. ಆಮೇಲೆ ಕಾರ್ಮಿಕ ಇಲಾಖೆ ಅದರ ಬಗ್ಗೆ ಗಮನ ಕೊಡಲೂ ಇಲ್ಲ. ಮುಖ್ಯವಾಗಿ ಮಾಲಕರು ಏನು ಮಾಡಿದ್ದಾರೆ ಅಂದರೆ 220 ರೂಪಾಯಿ 52 ಪೈಸೆ ಕೊಡೋ ಬದಲಿಗೆ 170 ರೂಪಾಯಿ 2 ಪೈಸೆಗೆ ಈ 10 ರೂಪಾಯಿ 52 ಪೈಸೆ ಸೇರಿಸಿ 180 ರೂಪಾಯಿ 54 ಪೈಸೆ ಕೊಟ್ಟರು. ಅಂದರೆ 40 ರೂಪಾಯಿ ಹತ್ರ ಹತ್ರ ಕಡಿಮೆ ಮಾಡಿದರು, 2 ಪೈಸೆ ಕಡಿಮೆ, 40 ರೂಪಾಯಿ. ಈ 40 ರೂಪಾಯಿ ವೇತನ ಬಾಕಿ ಮಾಡಿದ್ದಕ್ಕೆ ಕೇಳಿದರೆ ನಮಗೆ ನಮ್ಮ ಕೈಗಾರಿಕೆಗೆ ನಾವೇ ಮಾಡುವ ತೀರ್ಮಾನ, ಯಾವುದೇ ದೇಶದ ಕಾನೂನು ನಮಗೆ ಅಗತ್ಯ ಇಲ್ಲ ಅಂತ ಹೇಳೋ ರೀತಿಯ ಉದ್ದಟತನವನ್ನು ಅವರು ತೋರಿಸಿದರು. ಸರ್ಕಾರ ಕೂಡ ಮಾಲಕರ ಈ ಉದ್ದಟತನಕ್ಕೆ ಕಾನೂನು ಬಾಹಿರವಾಗಿ ಕೈಗಾರಿಕೆ ನಡೆಸೋದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಕ್ರಮ ತೆಗೊಳ್ಳಿಕ್ಕೆ ಮುಂದಾಗಲಿಲ್ಲ. ಮಾತ್ರ ಅಲ್ಲ, ಬೀಡಿ ಮಾಲಕರು ಈ 5NA ಕಮಿಟಿಯಲ್ಲಿ ಸರ್ವಾನುಮತದಿಂದ ಒಪ್ಪಿದಂಥ ಆ ವೇತನವೇ ಸರಿ ಇಲ್ಲ ಅಂತೇಳಿ ಹೈಕೋರ್ಟಿಗೆ ಹೋದರು ಆ ಸರ್ಕಾರದ ವಿರುದ್ಧ. ಸರ್ಕಾರ ಅದನ್ನು ಅಲ್ಲಿ ಆ ಕೇಸನ್ಗೆ ಹಾಜರಾಗಿ ಅದನ್ನು ಇತ್ಯರ್ಥಪಡಿಸಲಿಕ್ಕೆ ಮುತುವರ್ಜಿ ವಹಿಸದೇ ಇರುವುದರಿಂದ ಇನ್ನೂ ಕೂಡ ಅಲ್ಲಿ ಕುಳಿತಾ ಇದೆ. ಬೇರೆಲ್ಲ ಕೈಗಾರಿಕೆಗಳಲ್ಲಿ ಈಗಾಗಲೇ ಕನಿಷ್ಠ ಕೂಲಿ ಜಾರಿಯಾಗಿದೆ.
ಅದರ ಮಾಲಕರು ಕೂಡ ಕೋರ್ಟಿಗೆ ಹೋಗಿದ್ದರು. ಆದರೆ ಕೋರ್ಟಲ್ಲಿ ಕಾರ್ಮಿಕರ ಪರವಾಗಿ, ಸರ್ಕಾರದ ಪರವಾಗಿ ತೀರ್ಮಾನ ಬಂದಿತ್ತು. ಇದು ಅಲ್ಲಿ ಪೆಂಡಿಂಗ್ ಆಗಿದೆ, ಇನ್ನೂ ಕೂಡ ತೀರ್ಮಾನ ಬರಲಿಲ್ಲ. ಆದರೆ ಯಾವಾಗ ಕನಿಷ್ಠ ಕೂಲಿ ಸರ್ಕಾರ ಪ್ರಕಟ ಮಾಡಿತ್ತೋ ಅದು ಯಾವತ್ತೂ ಕೂಡ ಅದು ಮತ್ತೆ ತಪ್ಪು ಅಂತ ಆಗೋದಿಲ್ಲ. ಯಾಕಂದರೆ ತ್ರಿಪಕ್ಷೀಯ ಕಮಿಟಿಯಲ್ಲಿ, ಫೈನ್ಯ ಕಮಿಟಿಯಲ್ಲಿ ಒಮ್ಮತದಿಂದ ತೀರ್ಮಾನ. ಸರಿ, 220 ರೂಪಾಯಿ 52 ಬದಲಿ 180 54 ಕೊಟ್ಟರು. ಅದರಲ್ಲಿ ಆಮೇಲೆ ಬರುವ ಮತ್ತಿನ ವರ್ಷ ತುಟ್ಟಿ ಭತ್ಯೆ ಏರಿಕೆ ಆಯಿತು. ಪ್ರತಿ ವರ್ಷ ಏರಿಕೆಯಾದಂಥ ಈ 4 ಪೈಸೆ ತುಟ್ಟಿ ಭತ್ಯೆ ಏನಿದೆ ಅದನ್ನು ಕೊಡ್ತಾ ಬಂದು ಕಳೆದ 23-24 ಆಗುವಾಗ 252 ರೂಪಾಯಿ 34 ಪೈಸೆ ಆಯಿತು ತುಟ್ಟಿ ಭತ್ಯೆ ಸೇರಿ. ಯಾರ ಲೆಕ್ಕದಲ್ಲಿ? ಬೀಡಿ ಮಾಲಕರ ಲೆಕ್ಕದಲ್ಲಿ ಈ 180ಕ್ಕೆ ತುಟ್ಟಿ ಭತ್ಯೆ ಏರಿಸಿದಾಗ. ಆದರೆ ನಿಜವಾಗಿ ಸರ್ಕಾರದ, ನಮ್ಮ ದೇಶದ ಕಾನೂನಿಗೆ ಅನುಗುಣವಾಗಿ ಕನಿಷ್ಠ ಕೂಲಿ ಕಾಯ್ದೆ ಅಡಿಯಲ್ಲಿ ನಿಗದಿಯಾದಂಥ ಮಜೂರಿ ಪ್ರಕಾರ 292 ರೂಪಾಯಿ 32 ಪೈಸೆ ಆಗಬೇಕು. ಈ 292 32 ಪೈಸೆ ಕೊಟ್ಟರೆ ಅದರಲ್ಲಿ ಈ 29 ರೂಪಾಯಿ PF ಕಟ್ಟಾಗಿ ಕೊಡಬೇಕಾಗಿತ್ತು. ಈಗ ಅವರು 252 ರೂಪಾಯಿಯಲ್ಲಿ PF ಕಟ್ಟಾಗಿ 227 ರೂಪಾಯಿಯನ್ನು ಮಜೂರಿ ಕೊಡುವಂಥದ್ದು ಕಾಣ್ತೇವೆ ನಾವು. ಈಗ 24-25ರಲ್ಲಿ ವಾಪಸ್ DA ಜಾಸ್ತಿ ಆಯ್ತು, 22 ರೂಪಾಯಿ 72 ಪೈಸೆ. ಈ ಜಾಸ್ತಿ DAಯನ್ನು ಕೂಡ ಅವರು ಈ 40 ರೂಪಾಯಿ ಬಾಕಿ ಮಾಡ್ತಾ ಬಂದಂಥ ಬೀಡಿ ಮಾಲಕರು ಈಗ ಇದರಲ್ಲಿ 11 ರೂಪಾಯಿ ಬಾಕಿ ಮಾಡಿದರು. ಅರ್ಧ ಮಾತ್ರ 22 72 11 46 ಮಾತ್ರ ಕೊಟ್ಟು ಉಳಿದ ತುಟ್ಟಿ ಭತ್ಯೆಯನ್ನು ಬಾಕಿ ಮಾಡಿದ್ದರಿಂದ ಈಗ 263 ರೂಪಾಯಿ ಮಾತ್ರ ಅವರು ಕೊಡ್ತಾ ಇರೋದು, 263 ರೂಪಾಯಿ 80 ಪೈಸೆ. ನಿಜವಾಗಿ 252 252.34ಕ್ಕೆ ಈ 22 72 ಸೇರಿದರೆ 275 ರೂಪಾಯಿ 6 ಪೈಸೆ ಕೊಡಬೇಕು. ಆ 275 ರೂಪಾಯಿ 6 ಪೈಸೆ ಅವರ ಲೆಕ್ಕದಲ್ಲಿ, ಅವರು ನಿಗದಿ ಮಾಡಿದ ಮಜೂರಿಯಲ್ಲಿ. ಸರ್ಕಾರ ನಿಗದಿ ಮಾಡಿದ ಪ್ರಕಾರ 292ಕ್ಕೆ 22 ರೂಪಾಯಿ 72 ತುಟ್ಟಿ ಭತ್ಯೆ ಸೇರಿದರೆ 315 ರೂಪಾಯಿ ಕೊಡಬೇಕು. ಆದರೆ ಈ ತುಟ್ಟಿ ಭತ್ಯೆಯನ್ನು ಸರ್ಕಾರದ ಲೆಕ್ಕಾಚಾರದಲ್ಲಿ ನೋಡಿದರೆ 331 ರೂಪಾಯಿ ಆಗ್ತದೆ. ಈ ರೀತಿ ಕನಿಷ್ಠ ಕೂಲಿ ಇದ್ರೂ ಕೂಡ ಈಗ ಮಾಲಕರೇ ಅವರದ್ದೇ ತೀರ್ಮಾನದಂತೆ ಅವರು ನೋಡಿಕೊಂಡು ಬಂದು ಮಜೂರಿ ಕೊಡಬೇಕಾದ 275 ಆದರೂ ಕೂಡ ಈಗ ಅವರು ಕೊಡ್ತಾ ಇರೋದು 263 ರೂಪಾಯಿ 80 ಪೈಸೆ. ಅಂದರೆ ಟೋಟಲ್ ಬೀಡಿ ಕಾರ್ಮಿಕ ದೊಡ್ಡ ರೀತಿಯ ಮೋಸ ಮಾಡ್ತಾ ಇದ್ದಾರೆ. ಈ 263 ರೂಪಾಯಲ್ಲಿ ಅಷ್ಟೇ 26 ರೂಪಾಯಿ PF ಕಟ್ಟಾಗಿ 237 ರೂಪಾಯಿ ಕೊಡಬೇಕು, ಕಾರ್ಮಿಕರ ಕೈ ಕೊಡಬೇಕಾದಂಥದ್ದು ಈಗ ಅವ್ರು ಕೊಡುವಂಥದ್ದು. ಆದರೆ 237 ರೂಪಾಯಿ ಕೊಡೋದೇ ದೊಡ್ಡ ತಪ್ಪು. ಯಾಕಂದರೆ ಅವರು ನಿಗದಿ ಮಾಡಿದ ಮಜೂರಿ ಪ್ರಕಾರ 275ರಿಂದ 27 ರೂಪಾಯಿ PF ಹೋಗಿ ಕೊಡಬೇಕಾಗಿತ್ತು. ಆದರೆ ಅದನ್ನು 275 ಕೊಡ್ತಾ ಇಲ್ಲ ಅವರು. ಸರ್ಕಾರ ಹೇಳಿದಂಥ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಬೀಡಿ ಕೈಗಾರಿಕೆ ಅನುಗುಣವಾಗಿ ಕೊಡಬೇಕಾದ 315 ರೂಪಾಯಿ ಕೊಡ್ತಾ ಇಲ್ಲ. ಆಮೇಲೆ 331 ಸರ್ಕಾರವೇ ಅವರ ತುಟ್ಟಿ ಭತ್ಯೆ ಲೆಕ್ಕ ಮಾಡಬೇಕಾದ್ರೆ 331 ಆಗ್ತದೆ, ಅದನ್ನು ಕೊಡ್ತಾ ಇಲ್ಲ. ಅಂದರೆ ಎಲ್ಲದರಲ್ಲಿ ಕೂಡ ಬೀಡಿ ಕಾರ್ಮಿಕ ವೇತನದಲ್ಲಿ ಮೋಸ ನಡೀತಾ ಇದೆ. ನಿರಂತರವಾಗಿ ಕಳೆದ 6-7 ವರ್ಷದಿಂದ ಈ ರೀತಿ ದುಡಿದ ವೇತನವನ್ನು ಪಡಿಲಿಕ್ಕಾಗದೆ ಬೀಡಿ ಕಾರ್ಮಿಕರು ಒದ್ದಾಡ್ತಾ ಇದ್ರು ಕೂಡ ತೆಗೆಸಿಕೊಡುವಲ್ಲಿ ಯೂನಿಯನ್ಗಳು ಹೋರಾಟ ಮಾಡ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಗಮನ ಕೊಡ್ತಾ ಇಲ್ಲ. ಬೀಡಿ ಕಾರ್ಮಿಕರ ಓಟು ಕೇಳಿ ತೆಗೆದು ಗೆದ್ದಂಥ ಜನಪ್ರತಿನಿಧಿಗಳು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಜನಪ್ರತಿನಿಧಿಗಳಿಗೂ ಕೂಡ ಗೊತ್ತು, ಬೀಡಿ ಮಾಲಕರು ಮೋಸ ಮಾಡ್ತಾ ಇದ್ದಾರೆ, ಮಜೂರಿ ಕೊಡ್ತಾ ಇಲ್ಲ, ಅವರು ದುಡಿದಕ್ಕೆ ತಕ್ಕದ ವೇತನ ಸರ್ಕಾರವೇ ನಿಗದಿ ಮಾಡಿದ್ದನ್ನು ಕೊಡಿಸಿಗೆ ನಮ್ಮಿಂದ ಆಗ್ತಾ ಇಲ್ಲ ಅಂತ ಹೇಳೋದು ಶಾಸಕರುಗಳಿಗೆ, MLAಗಳಿಗೆ ನಾಚಿಕೆ ವಿಚಾರ. ಅಂದ್ರೆ ಒಟ್ಟಾರೆ ಜನಪ್ರತಿನಿಧಿಗಳು ಬೇಕಾದ ಮಾಲಕರು, ಮೋಸ ಮಾಡುವ ಮಾಲಕರು ಬೇಕು. ಅವರು ಕಾನೂನು ಉಲ್ಲಂಘನೆ ಮಾಡಿರೋ ಕೇಳೋರಿಲ್ಲ. ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಿದರೆ ಕೇಸ್ ಮಾಡುವಂಥ ಕಮಿಷನರ್ಗಳು ಮಂಗಳೂರಲ್ಲಿದ್ದಾರೆ. ಅಂದರೆ ಈ ರೀತಿಯಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡುವವರನ್ನು ಬಗ್ಗು ಬಡಿಲಿಕ್ಕೆ ಬೇಕಾದ ವ್ಯವಸ್ಥೆ ಸರ್ಕಾರದಲ್ಲಿದೆ. ಆದರೆ ಮೋಸ ಮಾಡುವವರ ಬಗ್ಗೆ ಕ್ರಮ ತಗೊಳ್ಳಿಕ್ಕೆ ಈ ಸರ್ಕಾರಗಳಿಗೆ ಯಾವುದೇ ರೀತಿಯ ಧೈರ್ಯ ಇಲ್ಲ, ಆ ರೀತಿಯ ಕಾಳಜಿಯೂ ಇಲ್ಲ. ಕಾರ್ಮಿಕರ ಪರವಾಗಿ, ಕಾರ್ಮಿಕರ ಬದುಕಿನ ಬಗ್ಗೆ, ಕಾನೂನರ ಸಂರಕ್ಷಣೆ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲದಂಥ ಈ ಜನಪ್ರತಿನಿಧಿಗಳಿಗೆ ನಾವು ಸವಾಲು ಹಾಕಬೇಕಾಗಿದೆ. ಕಾರ್ಮಿಕರೇ, ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಲಕರು ನಮಗೆ ಮಾಡುವ ಮೋಸವನ್ನು ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ. ಸರ್ಕಾರಕ್ಕೆ ಗೊತ್ತಿದ್ದು ಕೂಡ ಕಣ್ಣು ಮುಚ್ಚಿ ಕುಳಿತಿದೆ. ನಾವೆಲ್ಲರೂ ಕೂಡ ಈ ನಿಜವಾದ ವೇತನವನ್ನು ಪಡಲಿಕ್ಕೆ ನಾವೆಲ್ಲರೂ ತಯಾರಾಗಬೇಕು ಅಂತ ಹೇಳುವ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.